ಶಿವಕುಮಾರ್ ಇದ್ದಾರೆ, ಅವ್ರಿಗೂ ಸ್ವಾಗತ ಕೊಡ್ತೀನಿ. ಚಂದ್ರಶೇಖರ್ ಇದ್ದಾರೆ, ಅವ್ರಿಗೂ ಕೊಡ್ತೀನಿ. ಇನ್ನು ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಸಮಾಜದ ಎಲ್ಲ ಮುಖಂಡರುಗಳು ಭೂತೇಶ್ ಇದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಕೊಡ್ತೀನಿ. ಹಾಗೂ ನಮ್ಮ ಸಮಾಜದ ಜಿಲ್ಲೆಯಿಂದ ಬಂದಿರ್ತಕ್ಕಂಥ, ಮೂಲೆ ಮೂಲೆ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ನಾನು ಸ್ವಾಗತ ಕೊಡ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಬಸವರಾಯ ಸ್ವಾಮೀಜಿಯವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಎಲ್ಲ ನೆನಪು ಇಂದಿನ ಈ ಪತ್ರಿಕಾಗೋಷ್ಠಿಯನ್ನ ನಾವು ಛಲವಾದಿ ಪೀಠ ಮತ್ತು ಸಮಾಜದ ಮುಖಂಡರುಗಳು ಸೇರಿ ಕರೆದಿದ್ದೇವೆ. ಇವತ್ತು ಇಪ್ಪತ್ತೆರಡನೇ ತಾರೀಕು. ಇವತ್ತಿನಿಂದ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸೆನ್ಸಸ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕರ್ನಾಟಕ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನ ಹೇಳ್ತಾ ಇದ್ದೇನೆ. ಇದರಲ್ಲಿ ನಮ್ಮ ಸಮುದಾಯದ ಪಾತ್ರ ಮುಖ್ಯವಾದಂತಹ ಪರಿಶಿಷ್ಟ ಜಾತಿಯಲ್ಲಿ ಬರೋದ್ರಿಂದ ಬಹಳಷ್ಟು ಮರಣ ಶಾಸನೋಪಾದಿಯಲ್ಲಿ ಆಗೋಗಿರೋದ್ರಿಂದ ಮತ್ತೆ ಇದು ನಮಗೆ ಹಿಂದುಳಿದ ವರ್ಗದ ಆಯೋಗದ ಸೆನ್ಸಸ್ಸು ನಮಗೆ ಒಂದು ವರ ಪ್ರದಾನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕಾಗಿ ಹಿಂದೆ ನಡೆದಂಥ ಸೆನ್ಸಸ್ ಅಲ್ಲಿ ಆಗಿರುವಂಥ ತಪ್ಪುಗಳು ಇದರಲ್ಲಿ ಮರುಕಳಿಸಬಾರ್ದು ಅಂತೇಳಿ ನಾವಿವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಾಗೃತಗೊಂಡು ಈ ಪತ್ರಿಕಾಗೋಷ್ಠಿಯನ್ನ ಕರೀತಾ ಇದ್ದೇವೆ. ಇದರಲ್ಲಿ ನಾವು ಜಾತಿಯ ಕಾಲಮಲ್ಲಿ ಛಲವಾದಿ ಅಂತಲೇ ಬಳಸಬೇಕಾಗಿರುವಂತ ಒಂದು ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಪರಿಶಿಷ್ಟ ಜಾತಿ ಛಲವಾದಿ ಅಂತಕ್ಕಂಥದ್ದು. ಹಾಗೆ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ರಾಜ್ಯದ ಎಲ್ಲ ನಾಯಕರು ಬಲಗೈ ಸಂಬಂಧಿತ ಜಾತಿಗಳ ಒಕ್ಕೂಟ ಅಂತೇಳಿ ಮಾಡಿಕೊಂಡು ಸಮಿತಿಯನ್ನ ಮಾಡಿಕೊಂಡು ಬಂದಿರೋದ್ರಿಂದ ನಾವು ಬೌದ್ಧ ಧರ್ಮ ಅಂತ ಬರೆಸ್ಬೇಕು ಅಂತೇಳಿ ಧರ್ಮದ ಕಾಲಂ ಎಂಟರಲ್ಲಿ ಹೇಳಿದ್ದಾರೆ. ಹಾಗೆ ಒಂಬತ್ತರಲ್ಲಿ ಪರಿಶಿಷ್ಟ ಜಾತಿ ಅನ್ನುವಂಥ ಹಿನ್ನೆಲೆಯಲ್ಲಿ ಉಪಜಾತಿ ಬಂದು ಛಲವಾದಿ ಅಂತ ಬರೆಸ್ಬೇಕು ಅಂತಕ್ಕಂಥದ್ದನ್ನ ನಾವು ಈ ವೇದಿಕೆಯಿಂದ ಆಗ್ರಹವನ್ನ ಮಾಡಿ, ಒತ್ತಾಯವನ್ನ ಮಾಡಿ ಸಮಾಜಕ್ಕೆ ನಾವು ಒಂದು ಮೆಸೇಜ್ ಅನ್ನ ಕೊಡ್ತಾ ಇದ್ದೇವೆ. ಹಾಗೆ ಹಿಂದೆ ಏನೇನಿತ್ತು, ಈಗೇನಿತ್ತು ಅಂತಕ್ಕಂಥದ್ದನ್ನೆಲ್ಲ ಪರಾಮರ್ಶಿ ನಮ್ಮ ರಾಜ್ಯ ಮಟ್ಟದಲ್ಲಿ ಏಕೆ ಏಡಿ ಮತ್ತು ಆದಿ ಆಂಧ್ರ ಅಂತಕ್ಕಂಥ ಪದಗಳು ಅವು ಜಾತಿಗಳಲ್ಲ, ಅವು ಪ್ರಾದೇಶಿಕವಾದಂಥ ಒಂದು ಇಚ್ಛಾಶಕ್ತಿಯಿಂದ ಅವತ್ತು ಹಿಂದೆ ಬರ್ಸಿದ್ರು. ಈಗ ನಾವು ಪಕ್ಕ ಇದೇ ಕಮ್ಯುನಿಟಿ, ಇದೇ ಜಾತಿ, ಇದೇ ಹೆಸರಿನಿಂದ ಗುರುತಿಸ್ಕೋಬೇಕು ಅನ್ನುವಂಥ ಒಮ್ಮತದ ತೀರ್ಮಾನಕ್ಕೆ ಬಂದಿರೋದ್ರಿಂದ ನಾವು ಈಗ ಜಾತಿಯ ಕಾಲಮ್ಮಲ್ಲಿ ಛಲವಾದಿ ಅಂತ ಬಳಸ್ತಾ ಇದ್ದೀವಿ. ರಾಜ್ಯದ ಒಮ್ಮತದ ತೀರ್ಮಾನ ಆಗಿರೋದ್ರಿಂದ ನಾವು ಬೌದ್ಧ ಅಂತೇಳಿ ಎಂಟನೇ ಕಾಲಂನಲ್ಲಿ ಬಳಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ನಾವು ತೀರ್ಮಾನವನ್ನ ತೆಗೆದುಕೊಂಡಿದ್ದೀವಿ.
ಆ ಬೆಂಗಳೂರಲ್ಲಿ ರಾಜ್ಯ ಮಟ್ಟದ ಸಭೆಯಲ್ಲಿ ಆ ಬಲಗೈ ಜಾತಿಗಳ ಒಕ್ಕೂಟದ ಸಮಿತಿಯಿಂದ ತೀರ್ಮಾನ ಆಗಿರೋದ್ರಿಂದ ನಾವು ರಾಜ್ಯ ಮಟ್ಟದ ತೀರ್ಮಾನವನ್ನು ಒಪ್ಕೊಂಡು ನಾವು ನಮ್ಮ ಕಮ್ಯುನಿಟಿ ಹೆಸರನ್ನ ಮಧ್ಯ ಕರ್ನಾಟಕ ನಮ್ಮ ಜಿಲ್ಲೆಯಲ್ಲಿ ಛಲವಾದಿ ಅಂತಲೇ ಬಳಸೋದಕ್ಕೆ ತೀರ್ಮಾನವನ್ನ ತೆಗೆದುಕೊಂಡಿದ್ದೀವಿ.
ಛಲವಾದಿ ಒಕ್ಕೂಟಗಳ ನಿರ್ಣಯ.
ಈಗ ನಮ್ಮ ಮಾಧ್ಯಮ ಮಿತ್ರರಿಗೆ ಇವು ಬಗ್ಗೆ ಏನೇ ಆ, ಪ್ರಶ್ನೆಗಳು ಮೂಡಿದಲ್ಲಿ ಕೇಳ್ಬೋದು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದಕ್ಕಿಂತ ಇನ್ನೊಂದು ಇಬ್ಬರು ಇದ್ದಾರೆ ಮಾತಾಡೋದು.
ಹಾ
ಈ ಒಂದು ಪತ್ರಿಕಾಗೋಷ್ಠಿ ಕುರಿತು ನಮ್ಮ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ವಿಜಯ್ ಕುಮಾರ್ ಸರ್ ಮಾತಾಡ್ಬೇಕಾಗಿ ನಾನು ಕೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇದ್ರ ಉದ್ದೇಶ ಸ್ವಾಮೀಜಿ ಅವರು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಮೊನ್ನೆ ನಡೆದಂತ ಸರ್ವೆನಲ್ಲಿ ಕೆಲವು ತಿಳಿದು ತಿಳಿದಿರ್ತಕ್ಕಂಥ ತಪ್ಪುಗಳಾಗಿದ್ದಾವೆ. ಯಾರು ಛಲವಾದಿ ಜನಾಂಗಕ್ಕೆ ಸೇರ್ಬೇಕಾಗಿತ್ತು ಅವ್ರನ್ನ ಇನ್ನೊಂದು ಕಮ್ಯುನಿಟಿಗೆ ಸೇರಿಸಿದ್ದಾರೆ. That is the visible on records, that is the mistake apparent on records. ಇದು ಒಂದು ಸೆಟ್ರೇಟ್ ಮಾಡ್ತಕ್ಕಂಥ ಇದೊಂದು ಅವಕಾಶ. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ನಮ್ಮ ಮಂತ್ರಿಗಳು ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಅವ್ರ ಗಮನಕ್ಕೆ ತಂದಿದ್ದಾರೆ. ಇದು ವೆರಿ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನಾವು ಇನ್ನೊಬ್ಬರನ್ನ ಊಟ ಕಸ್ಕೊಂಡು ತಿನ್ನುವಂಥ ಜನಾಂಗ ನಮ್ದಲ್ಲ, ನಮಗೆ ಅದು ಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನೀವು ಒಳ ಮೀಸಲಾತಿ ಮಾಡುವಾಗ ಎಂಪೆರಿಕಲ್ ಡೇಟಾವನ್ನ ಮೇಲೆ ಡಿಪೆಂಡ್ ಮಾಡಿ, ಅಂದ್ರೆ ತಲೆ ಎಣಿಸಿ ಅಂತ ಅರ್ಥ, ದತ್ತಾಂಶ ಎಣಿಸಿ.
ದತ್ತಾಂಶ.
ಆ ದತ್ತಾಂಶ ಎಣಿಸಿದಾಗ ಯಾವ್ಯಾವ ನೂರ ಒಂದು ಜಾತಿನಲ್ಲಿ ಯಾರ್ಯಾರು ಎಷ್ಟೆಷ್ಟು ಇದ್ದಾರೆ ಅಂತಕ್ಕಂಥದ್ರ ಮೇಲೆ ನೀವು ಒಳ ಮೀಸಲಾತಿಯನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು supreme court judgment C J ಆಗುತ್ತೆ ಗವಾಯಿ ಸಾಹೇಬ್ judgment. It's a landmark judgment. ಮೂವತ್ತೈದು ವರ್ಷಗಳಿಂದ ಇದನ್ನು ಫೈಟ್ ಮಾಡ್ತಾರೆ. ಆದ್ರೆ ಅವರು ಪರಿಶಿಷ್ಟ ಜಾತಿಗೆ ಸೇರಿದ್ರಿಂದ ಈ ಜನಾಂಗದ ನೋವು ನಲಿವುಗಳನ್ನ ನೋಡ್ಕೊಂಡು ಅವರು ತೀರ್ಮಾನ ಕೊಡ್ತಾರೆ, ನ್ಯಾಯಬದ್ಧವಾದ ತೀರ್ಮಾನ ಕೊಟ್ಟಿದ್ದಾರೆ. ನಮ್ ನಮ್ಮಲ್ಲಿ ಅವ್ರನ್ನ ಇವ್ರನ್ನ ದ್ವೇಷ ಮಾಡೋದಿಲ್ಲ. ನಮ್ಮ ಜನಾಂಗದ ಅಕ್ಯುರೇಸಿ ಬೇಕಾಗಿರೋದ್ರಿಂದ ನಾವು ತಲೆ ಎಣಿಸೋ ಕಾರ್ಯಕ್ರಮ ಕಾರ್ಯಕ್ರಮ ಏನೀಗ ಕೊಟ್ಟಿದ್ದಾರೆ ಅದನ್ನ ನಾವು ಚಾಚು ತಪ್ಪದೆ ಮಾಡ್ತೇವೆ. ಜನಾಂಗಕ್ಕೆ ತಿಳುವಳಿಕೆ ಇರ್ತಕ್ಕಂಥ ವಿದ್ಯಾವಂತರು, ಡಾಕ್ಟರ್ಗಳು, ಹುಡುಗರು ಮತ್ತೆ ಎಲ್ಲ ವಿದ್ಯಾ ಹಳ್ಳಿಗಳಲ್ಲಿ ನೀವು ಛಲವಾದಿ ಅಂತ ನಮೂದನೆ ಮಾಡಲೇಬೇಕು, ಬೇರೆದನ್ನ ಮಾಡಬೇಡಿ. ಬೌದ್ಧ ಧರ್ಮವನ್ನ ಐದು ಸಾವಿರ ವರ್ಷಗಳ ಕಾಲ ನಾವು ತುಳುತ.
ಒಳಪಟ್ಟ ಅಸ್ಪೃಶ್ಯ ಜನಾಂಗಕ್ಕೆ ಸೇರುತ್ತೆ. ಜನಾಂಗಕ್ಕೆ ಎಲ್ಲಾ ರೀತಿಯಾದಂತಹ ಈವನ್ ಬ್ಯಾಕ್ವರ್ಡ್ ಕ್ಲಾಸ್ ಎಲ್ಲರಿಗೂ ಕೂಡ ಸಂವಿಧಾನದಲ್ಲಿ ರಕ್ಷಣೆ ಇರೋ ಆ ರಕ್ಷಣೆ ಸಮೇತವಾಗಿ ಇವತ್ತು ಒಳ ಮೀಸಲಾತಿ ಕಾರ್ಯಕ್ರಮ ಬಹಳ ನೀಟಾಗಿ ನಡಿಬೇಕಾಗಿದೆ. ಇವತ್ತು ಎಲ್ಲಾ ಕಡೆ ಕಮ್ಯುನಿಕೇಶನ್ ಇದೆ, ಕಂಪ್ಯೂಟರ್ ಬಂದಿದೆ, ಯಾರು ಯಾರು ಮಿಸ್ಟೇಕ್ ಮಾಡೋಕ್ಕಾಗಲ್ಲ. ಇದು ನಾವು ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲರನ್ನೂ ಜಾತಿ ಎಲ್ಲ ಜನಾಂಗದಲ್ಲೂ ಬಡವರಿಲ್ಲ. ಬಡತನ ಅನ್ನೋದು ಯಾರಿಗೆ ಬಿಟ್ಟಿಲ್ಲ. ಟ್ರಾನ್ಸ್ಪೋರ್ಟ್ ವಿಶ್ವನಾಥಪ್ಪ ಇದ್ರು, ಅವ್ರು ಹೇಳ್ತಾ ಇದ್ರು, ಮನೆಗಾರ ಬರ್ತಾರೆ, ನಮ್ಮ ತಾಯಿ ಒಡೆಮೆಣಸಿಕಾಯಿ ಮಾಡ್ತಾ ಇದ್ರು ದೊಡ್ಡ ಕುಳ್ಳು ತಿನ್ನಕ್ಕೆ ಆಗ್ತಾ ಇದ್ರು. ಅಂದ್ರೆ ಬಡತನ ಅನ್ನೋದು ಇದೆ. ಅಂಥವ್ರಿಗೆ ಧ್ವನಿಯಾಗಿ ಕಾರ್ಯಕ್ರಮ ಕೊಡಬೇಕು ಅಂತಕ್ಕಂಥದ್ದೇ ಕಾಂಗ್ರೆಸ್ ಪಕ್ಷದ ಸದುದ್ದೇಶ. ಇಲ್ಲಿ ಜಾತಿಯಲ್ಲಿ ಪಾಲಿಸ್ಬೇಕು. ನಾವು ಒಬ್ರಿಗೊಬ್ರು ದ್ವೇಷ ಮಾಡಕ್ಕೆ ನಾವು ಯಾರ ಬಗ್ಗೆನೂ ಮಾತಾಡಲ್ಲ. ನನ್ನ ಜನಾಂಗ ಅವ್ರ ಹೆಚ್ಚು ಇವ್ರ ಹೆಚ್ಚು ಇಲ್ಲ. ನಮ್ಮ ವ್ಯಕ್ತಿ ಧ್ವನಿ ಇಂಥವ್ರಿಗೆ ಅದು ಸವಲತ್ತು ಹೋಗ್ಬೇಕಂದ್ರೆ ಒಳ್ಳೆ. ಅದರಿಂದ ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಚಿತ್ರದುರ್ಗ ಎಲ್ಲ ನಮ್ಮ ಕುಲ ಬಾಂಧವರಿಗೆ ನಾವು ಏನು ತೀರ್ಮಾನ ತಗೊಂಡಿದ್ದೀವಿ, ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರ ನಿಸ್ವಾರ್ಥ ಒಂದು ಮಾರ್ಗದರ್ಶನದಲ್ಲಿ ನಾವು ನಡೀತೇವೆ. ಇದಕ್ಕೆ ಎಲ್ಲಾ ನಮ್ಮ ಮೂರು ಜನ ಮಂತ್ರಿಗಳು, ಹದಿನೇಳು ಜನ ಶಾಸಕರು ಕೂಡ ಇದಕ್ಕೆ ಒಪ್ಪಿಗೆ ಸಲ್ಲಿಸಿದ್ದಾರೆ. ನಮ್ಮ ನಮ್ಮಲ್ಲಿ ಯಾವುದೇ ಆದ ಭಿನ್ನಾಭಿಪ್ರಾಯ ಇಲ್ಲ. ಉದ್ದೇಶ ಜನಾಂಗದ ಬಹುತ್ವ ಸಮಾಜ ನಿರ್ಮಾಣ ಮಾಡೋದ್ರಲ್ಲಿ ಏನು ಕನಸು ಕಂಡಿದ್ರು ಅಂಬೇಡ್ಕರ್ ಅವರು, ಅದು ಇವತ್ತು ನನಸಾಗಿ ಬರುತ್ತೆ ಅಂತಕ್ಕಂಥ ಉದ್ದೇಶದಿಂದ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ಬೇಕಂತ ಪತ್ರಿಕಾಗೋಷ್ಠಿ ಮೂಲಕ ಧನ್ಯವಾದಗಳು.
ಇಷ್ಟೇ ಮಾತಾಡ್ತಂತ ವಿಜಯಕುಮಾರ್ ಸರ್ ಧನ್ಯವಾದಗಳು. ಹಾಗೆ ಈ ಪತ್ರಿಕಾಗೋಷ್ಠಿ ಕುರಿತು ನಿವೃತ್ತಿ ಎಸ್ ಪಿ ಆಗಿರ್ತಕ್ಕಂಥ ರುದ್ರಮುನಿ ಸಾಹೇಬರು ಮಾತಾಡಬೇಕಾಗ್ತಾ ಇದೆ.
ನನ್ನ ಹೆಸರು ರುದ್ರಮುನಿ ಅಂತ. ನಾನು ದಾವಣಗೆರೆ ಜಿಲ್ಲಾ ಛಲವಾದಿ ಮಹಾಸಂಘದ ಅಧ್ಯಕ್ಷ ಮತ್ತು ನಿವೃತ್ತ ಎಸ್ ಪಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ನಮ್ಮವರು ಏನು ಮಾತಾಡಿದ್ದಾರೆ ಅದನ್ನ ನಾನು ಮಾತಾಡ್ತೀನಿ. ಈ ಒಳ ಮೀಸಲಾತಿ ಏನು ಮಾಡಿದ್ದಾರೆ ಅದನ್ನು ನಾವು ಸ್ವಾಗತ ಮಾಡ್ತೀವಿ, ಆರು ಪರ್ಸೆಂಟ್ ನಮ್ಮ ಬಲಗೈ ಸಮುದಾಯಕ್ಕೆ. ಆದರೆ ಈ ರೋಸ್ಟರ್ ಸಿಸ್ಟಮ್, ಈ ಬಿಂದು ಅಂತ ಒಂದು ಹಂಡ್ರೆಡ್ ಏನು ಮಾಡ್ತೀವಿ, ಅದರಲ್ಲಿ ನಮಗೆ ಬಹಳ ಅನ್ಯಾಯ ಆಗಿದೆ. ಸರ್ಕಾರ ಕೂಡಲೇ ಅದನ್ನ ವಿಡ್ರಾ ಮಾಡಬೇಕು, ಹಿಂಪಡೆಯಬೇಕು. ಮತ್ತೆ ಹೊಸದಾಗಿ ನಮ್ಮ ಜನಗಳಿಗೆ ಅನುಗುಣವಾಗಿ ಏನು ಮೀಸಲಾತಿ ಇದು ನಡೀತಾ ಇದೆ, ಗಣತಿ ನಡೀತಾ ಇದೆ, ಆ ಗಣತಿಯಲ್ಲಿ ನಾವು ಆಕ್ಚುಲಿ ಜನ ಜನಸಂಖ್ಯೆಯಲ್ಲಿ ಜಾಸ್ತಿ ಇದೀವಿ. ಆದರೆ ಯಾವ್ದಾವ್ದೋ ಕಾರಣದಿಂದ ನಮ್ಮನ್ನು ಅಲ್ಲಿ ಇಟ್ಟು ಇಲ್ಲಿಟ್ಟು ಏನು ಮಾಡಿ ನಮ್ಮನ್ನು ಕಡಿಮೆ ತೋರ್ಸಕ್ ಮಾಡಿದ್ರೆ, ಆದ್ರೂ ಕೂಡ ನಾವು ಜಾಸ್ತಿ ಇದೀವಿ. ಸೊ ಆ ಒಂದು ಹಕ್ಕಿನಿಂದ ನಾವು ಕೇಳ್ತಾ ಇದ್ದೀವಿ, ಆ ರೋಸ್ಟರ್ ಸಿಸ್ಟಮ್ ಅನ್ನು ಅವರು ಬದಲಾವಣೆ ಮಾಡಲೇಬೇಕು. ದಿನಾಂಕ ನಾಲ್ಕು ಒಂಬತ್ತು ಇಪ್ಪತ್ತೈದರಂದು ಏನು ಸರ್ಕಾರ ಆದೇಶ ಹೊರಡಿಸಿದೆ ಅದನ್ನು ನಾವು ಖಂಡಿಸ್ತೇವೆ.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಆದೇಶ ಆಗಿತ್ತು. ಆ ಆದೇಶದಲ್ಲಿ ನಮಗೆ ಸರಿಯಾದ ಒಂದು ರೋಸ್ಟರ್ ಸಿಸ್ಟಮ್ ಅನ್ನು ಮೇಂಟೈನ್ ಮಾಡಿದ್ರು. ಒಂದು ಏಳು ಹದಿನಾಲ್ಕು ಈ ತರ ಇತ್ತು. ಈಗ ನಮಗೆ ನಾವು ಉದಾಹರಣೆಗೆ ನಾವು ಪರ್ಸೆಂಟೇಜ್ ಜಾಸ್ತಿ ತಗೊಂಡ್ರು ಕೂಡ ಎ ವರ್ಗ, ಬಿ ವರ್ಗ, ಸಿ ವರ್ಗ ಅಂತ ಮಾಡಿದ್ದಾರೆ. ಎ ಬಿ ಸಿ ನಮ್ಮಲ್ಲೇ ಮೊನ್ನೆ ಮಾಡಿರ್ತಕ್ಕಂಥ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ. ನಾವೀಗ ನಮ್ಮನ್ನು ಪ್ರವರ್ಗ ಬಿ ನಲ್ಲಿ ಇಟ್ಟಿದ್ದಾರೆ. ಅದು ನಮಗೆ ಬಹಳ ಅನ್ಯಾಯ ಆಗಿದೆ. ಅದನ್ನ ವಿಡ್ರಾ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ ಒತ್ತಾಯ ಒಂದು. ಎರಡನೇದು, ಈಗೇನು ಈ ಆಯೋಗ ನೇಮಿಸಿ ವರದಿಯನ್ನ ತಗೊಳ್ಳಕ್ಕೆ ಹೋಗಿದ್ದಾರೆ, ಆದ್ರೆ ಇದು ಟೈಮ್ ಕೊಟ್ಟಿರೋದು ಸಾಲದು. ಉದಾಹರಣೆ, ತೆಲಂಗಾಣ ಸರ್ಕಾರ ತೊಂಬತ್ತು ದಿವಸಗಳನ್ನು ತಗೊಳ್ಕೊಳ್ತು ಈ ಒಂದು ಗಣ ಸಮೀಕ್ಷೆ ಮಾಡಲಿಕ್ಕೆ. ಆದ್ರೆ ನಮ್ಮ ಸರ್ಕಾರ ಬರೀ ಹದಿನೈದು ದಿವಸದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಏಳು ಕೋಟಿ ಜನಸಂಖ್ಯೆಯನ್ನ ಹದಿನೈದು ದಿವಸದಲ್ಲಿ ಮುಟ್ಟಕ್ಕೆ ಸಾಧ್ಯ ಇಲ್ಲ ಒಂದು. ಅದ್ರ ಜೊತೆಗೆ ದಸರಾ ಇದೆ, ದಸರಾ ಇದೆ. ಹಾಗೆ ಈ ನಮ್ಮ ಚಿತ್ರದುರ್ಗದಲ್ಲೂ ಕೂಡ ಸಂಸ್ಕೃತಿ ಉತ್ಸವ, ದಸರಾ ಅದು ಇದು ಮಾಡೇ ಮಾಡ್ತಾರೆ. ಹಾಗಾಗಿ ನಮ್ಮಲ್ಲಿ ಯಾರು ಕೂಡ ಬರ್ಸ್ಲಿಕ್ಕೆ ಕೆಲವರು ಸಿಗೋದಿಲ್ಲ. ಅವಾಗ ಏನಾಗುತ್ತೆ, ನಮಗೆ ಅನ್ಯಾಯ ಆಗುತ್ತೆ. ಅವ್ರು ಹೇಳಿದ್ರು ಇಲ್ಲ, ನಾವು ಹದಿನೈದು ದಿವಸದಲ್ಲಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಸರ್ಕಾರ ಕೂಡ ನಮ್ಮ ಛಲವಾದಿ ಮಹಾಸಭೆಯಿಂದ ನಾವು ಒತ್ತಾಯ ಮಾಡ್ತಾ ಇದೀವಿ. ಏನಪ್ಪಾ ಅಂತಂದ್ರೆ ಇದನ್ನ ದಿನಗಳನ್ನ ಎಕ್ಸ್ಟೆಂಡ್ ಮಾಡಬೇಕು. ಏನು ತೆಲಂಗಾಣ ಸರ್ಕಾರ ತೊಂಬತ್ತು ದಿವಸದಲ್ಲಿ ಮಾಡಿದ್ರು, ನಮಗೆ ಮಿನಿಮಮ್ ತೊಂಬತ್ತು ದಿವಸದಲ್ಲಿ ಇದನ್ನ ಗಣತಿಯನ್ನು ಮಾಡಿ ನಮ್ಮ ಸಮುದಾಯಕ್ಕೆ ನ್ಯಾಯ ತೋರಿಸ್ಕೊಡ್ಬೇಕು ಅಂತೇಳಿ ನಾನು ಸಮುದಾಯದ ಪರವಾಗಿ ಆಗ್ರಹ ಮಾಡ್ತೀನಿ.
ಒಂದೇ ನಿಮಿಷ.
ಒಂದು ಕ್ವಶನ್ ಕೇಳ್ತಾರೆ, ಕೇಳಿ.
ಹಾ.
ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ ಸರ್, ಮುಂದೆ ಬಾ.
ಈ ಪತ್ರಿಕಾಗೋಷ್ಠಿಗೆ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಕುಲಬಾಂಧವರಿಗೆ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರವರಿಗೆ, ಮತ್ತೆ ಏನು ಇವತ್ತು ನಮ್ಮ ಮುಖಂಡರಾದಂತಹ ವಿಜಯಕುಮಾರ್ ಸಾಹೇಬರು ಮತ್ತೆ ನಮ್ಮ ಛಲವಾದಿ ಮಠದ ಸ್ವಾಮೀಜಿಗಳು ಮತ್ತೆ ನಮ್ಮ ನಿವೃತ್ತ ಎಸ್ ಪಿಗಳು ಒಂದು ಮಾತು ಹೇಳಿದ್ದಾರೆ. ಇದು ಸತ್ಯ. ಯಾಕಂದ್ರೆ ನಮ್ಮನ್ನ ಹೊಲರೆಟ್ಟಿ ಮಾದರೆಟ್ಟಿ ಅಂತೇಳಿ ಹೊರಗೆ ಇಟ್ಕೊಳ್ಳೋದು. ಹಳ್ಳಿನಲ್ಲಿ ನೋಡಿದ್ರೆ ದಾರುಣವಾಗಿದೆ ಪರಿಸ್ಥಿತಿ. ನಮ್ಮನ್ನ ದೇವಸ್ಥಾನಕ್ಕೆ ಕರ್ಕೊಳ್ಳಲ್ಲ, ಹೋಟ್ಲಲ್ಲಿ ತಟ್ಟೆ ಕೊಡಲ್ಲ, ಯಾರು ನಮ್ಮ ಸಮಾನಾಂತರ ಕಾಣಲ್ಲ. ನಾವೇನು ಶಾಪ ಹಾಕ್ಬಿಟ್ಟಿದೀವಪ್ಪ, ಯಾಕೆ ಹುಟ್ಟಿದೀವೋ ನಾವು ಈ ಜನದ ಜನಾಂಗದಲ್ಲಿ ಅಂತಕ್ಕಂಥದ್ದು ನಮಗೆ ಪಾಪ ಪ್ರಜ್ಞೆ ಕಾಡ್ತದೆ. ಯಾಕಂದ್ರೆ ಈ ದೇಶ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು ಎಲ್ಲ ಜಾತಿ ಜನಾಂಗಕ್ಕೆ ರಿಸರ್ವೇಶನ್ ಕೊಟ್ಟಿದ್ದಾರೆ. ಅಂತ ಒಂದು ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಮಗೆ ಘೋರ ಅನ್ಯಾಯ ಆಗ್ತಾ ಇದೆ. ಏನ್ ಈ ಸರ್ಕಾರ ಏನ್ ಮಾಡಿದೆ ಸ್ವಾಗತ, ಆರು ಆರು ಬಂದಿದ್ರೆ ಒಪ್ಕೊಂತೀವಿ. ಅದರಲ್ಲಿ ನಮ್ಗೆ ಅನ್ಯಾಯ ಆಗಿದೆ. ಅದನ್ನ ಈ ಮುಂದಿನ ರೀತಿ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆ ಕೊಡೋಕ್ಕೋಸ್ಕರ, ಕೊಡದೇ ಇದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನ ಮೆಸೇಜ್ ಅನ್ನ ಪಾಸ್ ಮಾಡೋಕ್ಕೋಸ್ಕರ ಇದು ಪೂರ್ವಭಾವಿ ಸಭೆಯಾಗಿ ನಾವು ಬಂದಿದ್ವಿ. ಈ ಸಭೆಗೆ ದಿವ್ಯ ಸಾನ್ನಿಧ್ಯ ವಹಿಸ್ತಕ್ಕಂಥ ಬಸವನಾಗಿ ದೇವಶರಣರಿಗೆ ನಾನು ಹೃದಯಪೂರ್ವಕವಾದಂತಹ ವಂದನೆಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಬೆಂಗಳೂರಿನಿಂದ ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಮ್ಮ ದಿವಂಗತ ಕೆ ಎಚ್ ರಂಗನಾಥ ಸಾಹೇಬ್ರವರ ಪ್ರೀತಿಯ ಅಳಿಯರವರು K P C C general ಸೆಕ್ರೆಟರಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ವಿಜಯಕುಮಾರ್ ಸಾಹೇಬರು ಬಂದಿದ್ದಾರೆ, ಅವರು ಸಹ ನಾನು ಹೃದಯಪೂರ್ವಕವಾದ ಧನ್ಯವಾದಗಳು ಬಂದಿದ್ದಾರೆ, ಅವರು ಸಹ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ. ನಿವೃತ್ತ ಡಿ ಎಸ್ ಪಿ ಹಾಗೂ ಎಸ್ ಪಿ ಎಸ್ ಪಿ ಹಾಗೂ ಛಲವಾದಿ ಮಹಾಸಭಾ ದಾವಣಗೆರೆ ಜಿಲ್ಲೆಯ ಏನು ಸಕ್ರಿಯ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದಾರೆ, ಆಕ್ಟಿವ್ ಒಂದು ಇದರಲ್ಲಿ ಮಾಡ್ತಿದ್ದಾರೆ. ಅವ್ರಿಗೆ ಇಡೀ ನಮ್ಮ ಜನಾಂಗದ ಎಲ್ಲೇ ಕರೆದು ಸಹ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಅವ್ರಿಗೆ ಇನ್ನೂ ಶಕ್ತಿ ಕೊಡಲಿ, ರಾಜ್ಯಾದ್ಯಂತ ಟೂರ್ ಮಾಡ್ತಕ್ಕಂಥ ಶಕ್ತಿ ಬರಲಿ. ರುದ್ಮುನಿ ಸಾಹೇಬರು ಸಹ ವಂದನೆಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಛಲವಾದಿ ಮಹಾಸಭಾದ ಮಾಜಿ ಅಧ್ಯಕ್ಷರು ಮತ್ತೆ ಎಲ್ಲ ನಮ್ಮ ಮುಖಂಡರು ಎಲ್ಲ ಬಹಳ ಜನ ಇದ್ದಾರೆ. ಎಲ್ಲ ನಮ್ಮ ಭೂತೇಶ್ ಅವರು, ನಮ್ಮ ಆಲೇಶ್ ಅವರು, ತಿಪ್ಪೇಸ್ವಾಮಿ ಅವರು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಮ್ಮ ಓಂಕಾರ ಮೂರ್ತಿ ಅವರು, ರಾಮಕೃಷ್ಣ ಅವರು ಎಲ್ಲರೂ ಬಂದಿದ್ದಾರೆ. ನಮ್ಮ ಕಾರ್ಯಕ್ರಮ ಬಂದಿರ್ತಕ್ಕಂಥ ಎಲ್ಲ ನನ್ನ ಕುಲಬಾಂಧವ ರಕ್ತ ಸಂಬಂಧಿಗಳಿಗೆ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಅಂಬೇಡ್ಕರ್.
ಆಮೇಲೆ ಸ್ವಾಮಿ, ಇದು ಎಡಗೈ ಸಮಾಜದವರು ಹಿಂದೂ ಧರ್ಮ ಅಂತ ಬರ್ತಾರೆ ಅಂತ ಹೇಳ್ತಾ ಇದ್ದೀರಿ, ನೀವು ಬೌದ್ಧ ಧರ್ಮ ಬರ್ಸ್ಬೇಕಂತ ನೀವೇ ಹೇಳ್ತಾ ಇದ್ದೀರಿ. ಇಬ್ಬರು ಪರಿಶಿಷ್ಟ ಜಾತಿಯೆಲ್ಲ ಬರ್ತಾರಲ್ಲ, ಧರ್ಮ ಯಾಕೆ ಬೇರೆ ಬೇರೆ?
ಈಗ ನಮ್ಮ ಸಾಹೇಬ್ರು ಹೇಳ್ಕೊಟ್ರು, ಇನ್ನೊಂದು ಸಮುದಾಯದ ವಿಚಾರ ನಾವು ಮಾತಾಡಲ್ಲ. ಈಗ ನಮ್ಗೆ ಏನ್ ಬೇಕಾಗಿದೆ, ನಮ್ಗೆ ಏನು ರಾಜ್ಯ ಮಟ್ಟದಲ್ಲಿ ತೀರ್ಮಾನ ತಗೊಂಡಿದ್ದಾರೆ ಜ್ಞಾನಪ್ರಕಾಶ್ ಸ್ವಾಮೀಜಿ ಅಂತ ಹೆಸರು ಹೇಳೋದು. ಹಾಗೆ ಅವರು ಕೆಲವರೆಲ್ಲರೂ ಸೇರ್ಕೊಂಡು, ನಾನು ಕೂಡ ಅವ್ರ ಜೊತೆಲಿದ್ದೆ. ಹಾಗಾಗಿ ಒಮ್ಮತದ ತೀರ್ಮಾನ ಆಗೋಗಿರೋದ್ರಿಂದ ನಾವು ಎಲ್ಲ ಕಡೆಗೂ ಅದನ್ನೇ ನಾವು ಹೇಳ್ಬೇಕಾಗಿರೋ ವಿಚಾರ ಇರೋದ್ರಿಂದ ಹೇಳ್ತಾ ಇದ್ದೀವಿ. ಮತ್ತೆ ಅವರು ಇಡೀ ರಾಜ್ಯ ಹೊಲೆಯ ಅಂತ ಬರ್ಸ್ರಿ ಅಂದ್ರು. ನಾವು ಮಧ್ಯ ಕರ್ನಾಟಕದಲ್ಲಿ ನಾವು ಕೆಲವು ಜಾತಿಗಳು ನಮಗೆ ಇವು ಅಸ್ಮಿತೆಗಳಾಗಿರೋದ್ರಿಂದ.
ಸಮಯ ನೀವು ಇನ್ನೊಂದು ಸಮುದಾಯದ ಬಗ್ಗೆ ಮಾತಾಡಿ ಅನ್ನೋ ಪ್ರಶ್ನೆ ಇಲ್ಲ. ಅವ್ರು ಹೇಳೋದೇನು?
ಜಾತಿ ಮೇಲೆ ತಂದೆ ರಿಸರ್ವೇಶನ್ ನೂರ ಒಂದು ಒಂದು ಧರ್ಮ ಅದು. ಜಾತಿ ಮೇಲೆ ಧರ್ಮ ಅಂತಕ್ಕಂಥದ್ದು ನಿಮ್ಮ ನಿಮ್ಮ ಸ್ವಯಂಚಕಿತ ವಿಚಾರ. ಅದು ಧರ್ಮ ಆಗಿದ್ರೆ ನಮ್ಮನ್ನ ಯಾಕೆ ಐದು ಸಾವಿರ ವರ್ಷ ತುಳಿತಕ್ಕೊಳಪಡ್ತಿದ್ರು? ನಾವ್ಯಾಕೆ ದೇವಸ್ಥಾನಕ್ಕೆ ಹೋಗಬಾರ್ದು? ಹಿಂದೂ ಧರ್ಮದವ್ರು ನಾವಾಗಿದ್ರೆ ಆ ಧರ್ಮದ ಬಗ್ಗೆ ನಾವು ಮಾತಾಡೋದು. ಹಿಂದೂ ಧರ್ಮದಲ್ಲೂ ಕೂಡ ಎಲ್ಲರ ಜನಾಂಗವನ್ನು ಬಯಸ್ತಕ್ಕಂಥದ್ದು ಏನ್ ಹೇಳ್ತಾರೆ, ಸಖಿವೋ ಜನ ಭವಂತೆ, ಅದರಲ್ಲೂ ಅದೇ ಪ್ರಿನ್ಸಿಪಲ್ ಇದೆ. ಬಸವ ತತ್ವದಲ್ಲೂ ಅದೇ ಪ್ರಿನ್ಸಿಪಲ್ ಇದೆ. ಎಲ್ಲದರಲ್ಲೂ ಮಾನವೀಯತೆಯ ಮೌಲ್ಯಗಳನ್ನು ಎತ್ತಿರ್ತಕ್ಕಂಥದ್ದೇ ಧರ್ಮದ ಉದ್ದೇಶ. ನೂರ ಒಂದು ಜ ಹಂಗಾರೆ ಅಸ್ಪೃಶ್ಯ ಯಾರು? ಛಲವಾದಿನವರು, ಮಾದ್ರು, ನಾವೆಲ್ಲ ಏನ್ ನಮ್ಗೆಲ್ಲ ಏನ್ ಕೆಲಸ ಕೊಟ್ಟಿದ್ರು ಐದು ಸಾವಿರ ವರ್ಷಗಳ ಹಿಂದೆ? ಜಾತಿ ಮೇಲೆ ನಮಗೆ ರಿಸರ್ವೇಶನ್ ಸಿಕ್ಕಿದೆ, ನಮ್ಗೆ ಧರ್ಮದ ಮೇಲೆ ಸಿಕ್ಕಿಲ್ಲ. ನಾವು ಯಾವ ಧರ್ಮದ ವಿರುದ್ಧನೂ ಇಲ್ಲ, ನಾವು ಮನುಷ್ಯರು ಅಂತಕ್ಕಂಥದ್ದನ್ನ ಮಾನವೀಯತೆ ಮೌಲ್ಯ ಎತ್ತಿದ್ದು ಗೌತಮ ಬುದ್ಧ. ಈಗ ಬಸವೇಶ್ವರ, ಬಸವೇಶ್ವರ ಯಾವ ಜನಾಂಗದವರು? Is A Brahmin. ಯಾಕೆ ವೀರಶೈವರು ಆತನ ಒಪ್ಕೊಂಡ್ರು? ಮಾನವೀಯತೆ ಮೌಲ್ಯಗಳ ಧರ್ಮವನ್ನ ಪ್ರಚಾರ ಪಡಿಸಿದಾಗ, ಆಗಿನ ಕಾಲದಲ್ಲಿ ಮನಸ್ ಮನುಸ್ಮೃತಿಗಳು ಕೊಡಬಾರದ ಕಷ್ಟ ಕೊಟ್ಟಾಗ ಅವೆಲ್ಲರೂ ಬಸವ ತತ್ವಕ್ಕೆ ಸೇರ್ಕೊಂಡಿದ್ದಾರೆ. ಅದೇ ಅಂಬೇಡ್ಕರ್ ಹೇಳೋದು, ರೂಪ ಬೇರೆ ಬೇರೆ, ಉದ್ದೇಶ ಒಂದೇ.
ಈಗ ನಾನು ಜೀನ್ಸ್ ಪ್ಯಾಂಟ್ ಹಾಕ್ತೀನಿ, ಅವ್ರು ಪಂಚೆ ಹಾಕ್ತಾರೆ. ಸಿವಿಲೈಸ್ ಮನುಷ್ಯನಿಗೆ ಬಟ್ಟೆ ಬೇಕೇ ಬೇಕು ಮಾನ ಮುಚ್ಕೊಳಕ್ಕೆ. ಏ ನೀನು ನೀನು ಪಂಚೆನೆ ಹಾಕು ಅಂದ್ರೆ, this is what Ambedkar's intention. ಈಗ ಮನಸ್ಸು ಮನಸ್ಸು ಕೊಡಬಾರ್ದು ತೊಂದರೆ ಕೊಟ್ಟರು. ಸಂವಿಧಾನ ಬ್ರಾಹ್ಮಣರಿಗೆ ಏನಾದ್ರು ಅಂಬೇಡ್ಕರ್ ತೊಂದರೆ ಕೊಟ್ಟಿದ್ದಾರೆ? ಇಲ್ಲ. ಅವ್ರಿಗೆ ಮೂರು ಪರ್ಸೆಂಟ್ ರಿಸರ್ವೇಶನ್ ಕೊಡ್ಬೋದಾಗಿದೆ ನನ್ನ ಅಭಿಪ್ರಾಯದ ಪ್ರಕಾರ. ಅವರು ಮೈನಾರಿಟೀಸ್ ಇರ್ತಾನೆ, ಅವ್ರಿಗೆ ಬರೀ ಮೂರು ಪರ್ಸೆಂಟ್ ಬೇರೆ ಜನರಲ್ಲಿ ಕಾಂಪಿಟೇಟ್ ಮಾಡಬೇಡ ಬರಿಬೋದಾಗಿದೆ.
ಹೌದು,
ಆ ಆ ದೃಷ್ಟಿ ಮಾಡಲಿಲ್ಲ. ರಿಸರ್ವೇಶನ್ ಅಂತ ಹೇಳಿದ್ರೆ ಐದು ಸಾವಿರ ವರ್ಷಗಳಿಂದ ನಾವೆಲ್ಲರೂ ವಂಚಿತರಾಗಿದ್ವಿ. ಈ ಜನಾಂಗದಲ್ಲಿ ಹುಟ್ಟಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ನಾವು ಏನು ಅಂತ. ಎಲ್ಲಾ ಕಾನೂನು ತಂದಿರ್ತೀವಿ, ಆದ್ರೆ ನಮ್ಮ ಮನಸ್ಸು ಮೈಂಡು ಬೇರೆ ಜನಾಂಗದಲ್ಲಿ ಓ ಯಾವ ನನ್ನ ಮಗನಪ್ಪ ಅಂತ ಹಳ್ಳಿನಲ್ಲಿ ಮಾತಾಡ್ತಾರೆ. ನಾವು ಅದಕ್ಕೆ ಸಹಿಸ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಹಿರಿಯೂರಿನಲ್ಲಿ ಕೆಲವು ದೇವಸ್ಥಾನಕ್ಕೆ ನಾವು ಎಂಟ್ರೆನ್ಸ್ ಇಲ್ಲ. ಆರು ತಿಂಗಳು ನನಗೆ ಒಂದು ಅನುಭವ ಆಗಿತ್ತು, ನಾನು ಹೆಸರು ಹೇಳಲ್ಲ ಇಲ್ಲಿ ಅಂತ. ಈ ತರ ಪರಿಸ್ಥಿತಿನಲ್ಲಿ ನಾವು ಬದುಕ್ತಾ ಇದ್ದೀವಿ.
ಎಜುಕೇಶನ್ ಇದ್ರು ಎಲ್ಲ.
ಹಾ, ನಾವೆಲ್ಲ ಮನುಷ್ಯರು ಅನ್ನೋದನ್ನ ಮಾನವ ಈ ಬೆಳಕು ಚೆಲ್ಲದಂತ ಮಹನೀಯರು. ಇವರಿಗೆ ಇವರ ತತ್ವಕ್ಕೆ ಸಾವಿಲ್ಲ. ಎಲ್ಲಿ ಅಧರ್ಮ ಅನ್ಯಾಯ ಆಗುತ್ತೆ, ಅಗೋಚರ ಶಕ್ತಿ ಇಂಥ ವ್ಯಕ್ತಿಗಳನ್ನ ದೈವಮಾನವ ಕಳಿಸ್ತಾರೆ. ಸೊ ಅದರಿಂದ ಅದು ಅವರ ಅಭಿಪ್ರಾಯ. ಅದು ಇದು ನಮ್ಮ ಅಭಿಪ್ರಾಯ ಏನು? ಬೌದ್ಧ ಧರ್ಮ ಅಂದ್ರೆ ಈಶ್ವರನ ಹತ್ರನು ಈಶ್ವರನ್ ಕೂಡ ದೇವತೆಗಳಿಗೂ ಅಮೃತ ಕೊಡ್ತಾನೆ, ರಾಕ್ಷಸರಿಗೂ. ಯಾರು ಯಾರನ್ನು ಡಿಕ್ಟೇಟರ್ ಆಗಬಾರ್ದು ಅನ್ನೋದು ಉದ್ದೇಶ. ಸಮಾಜದಲ್ಲಿ ಎಲ್ಲರನ್ನು ಸಮತೋಲನವಾಗಿ ನೋಡ್ತಕ್ಕಂಥದ್ದೇ ಧರ್ಮ. ಹೆಣ್ಣಿಗೂ ಹೆಣ್ಮಕ್ಳಿಗೂ ಕೂಡ ನಾವು ಅಷ್ಟೇ equality, she is also equal. ಅದನ್ನ ತೋರಿಸ್ಕೊಟ್ರೆ ಅಂಬೇಡ್ಕರ್. ಅದರಿಂದ ನಮ್ಮ ಅಂಬೇಡ್ಕರ್ ಏನಿದ್ದಾರೆ, is a living god for us. Ambedkar ಹುಟ್ಟಿದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿ ಇರ್ತಿದ್ವಿ ಅನ್ನೋದು ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಅದರಿಂದ ಬೌದ್ಧ ಧರ್ಮದ ಪರಿಸ್ಥಿತಿ ಏನ್ ತೊಂದರೆ ಇಲ್ಲ. ನಮಗೆ ಜಾತಿ ಮೇಲೆ ರಿಸರ್ವೇಶನ್ ಕೊಟ್ಟರು, ಧರ್ಮದ ಮೇಲೆ ಅಲ್ಲ.
ಮೂಲ ಉದ್ದೇಶ ಜಾತಿ
Thank you.
Thank you.